ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಸಾರಿಗೆ ಪ್ರಯಾಣಿಕರು ಬಸ್ಗಾಗಿ ಬಿಸಿಲೆನ್ನದೇ ರಾಜ್ಯ ಹೆದ್ದಾರಿಯಲ್ಲಿ ನಿಲ್ಲುವ ಪರಿಸ್ಥಿತಿ ಬಂದಿದ್ದು, ಯಾರಾದರೂ ಸತ್ರೆ ಇದಕ್ಕೆ ಯಾರು ಹೊಣೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ತಾತ್ಕಾಲಿಕ ಬಸ್ ನಿಲ್ದಾಣ ವ್ಯವಸ್ಥೆ ಮಾಡದೇ ಇರುವುದರಿಂದ ನೆರಳಿಲ್ಲವಾಗಿದೆ. ಪ್ರಯಾಣಿಕರಿಗೆ ತಾತ್ಕಾಲಿಕವಾಗಿ ಶೌಚಾಲಯ ವ್ಯವಸ್ಥೆ ಮಾಡದ ಕಾರಣ ತಾಲೂಕು ಪಂಚಾಯಿತಿ ಹಳೆ ಕಚೇರಿಯ ಗೋಡೆಗಳೇ ಆಸರೆಯಾಗಿವೆ ಎಂದು ಕೆಆರ್ಎಸ್ ಮುಖಂಡ ಆರೋಪವಾಗಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ಬಸವ ವೃತ್ತದಲ್ಲಿ ಯಾರೂ ಇಲ್ಲದ ಕಾರಣ ಯಾವ ಸಮಯಕ್ಕೆ ಯಾವ ಬಸ್ ಬರುತ್ತದೆ ಎಂದು ತಿಳಿಯದಾಗಿದೆ. ಇದನ್ನು ಜವಾಬ್ದಾರಿಯುತವಾಗಿ ನೋಡಬೇಕಾದ ಅಧಿಕಾರಿಗಳು ಮನೆಯಲ್ಲಿ ಮಲಗಿದ್ದಾರೆಂದು ಸಾರ್ವಜನಿಕರ ಆರೋಪವಾಗಿದೆ.
ನಮಸ್ಕಾರ, ನಾನು ಬಸವಪ್ರಭು, ಕೆಆರ್ಎಸ್ ಪಕ್ಷ ಜಿಲ್ಲಾ ಉಪಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಕಳೆದ ಒಂದು ತಿಂಗಳಿನಿಂದ ಮಾನ್ವಿ ಬಸ್ ನಿಲ್ದಾಣದ ಹತ್ರ, ಬಸವ ಸರ್ಕಲ್ ಇಂದ ಬ- ಬಸ್ ನಿಲ್ದಾಣದ ಹತ್ತಿರ ತನಕ ಒಂದು ಸಿಸಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾಮಗಾರಿ ಮಾಡಲಿ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಕಾಮಗಾರಿ ನಡೆಸಬೇಕು. ಆದ್ರೆ ಮಾನ್ವಿ ಜನತೆ, ನೀವು ನೋಡ್ತಾ ಇರ್ಬೋದು, ಬಸವ ವೃತ್ತದಲ್ಲಿ ಮಾನ್ವಿ ಜನತೆ ಇವತ್ತಿನವರೆಗೂ ಒಂದು ತಿಂಗಳಾದ್ರೂ ಕೂಡ ಅವರಿಗೆ, ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಯಾವುದೇ ಒಂದು ವ್ಯವಸ್ಥೆ ಇಲ್ಲ ಸರ್. ಅವ್ರು ಕೂತ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಲಗೇಜ್ ತಂದಿರ್ತಾರೆ, ಲಗೇಜ್ ಇಡೋದಕ್ಕಾಗ್ಲಿ ಯಾವುದೇ ಒಂದು ವ್ಯವಸ್ಥೆ ಮಾಡಿಲ್ಲ K S R T C ಅವರು. ಯಾವುದೇ ಒಂದು ಆ, ಈಗ ಸಿಂಧನೂರ್ ಕಡೆ ಮತ್ತೆ ರಾಯಚೂರ್ ಕಡೆ ಹೋಗ್ಬೇಕಾದಂತವ್ರು ಬಸವ ಸರ್ಕಲ್ ನಲ್ಲೇ ವೇಟ್ ಮಾಡ್ಬೇಕು ಸರ್. ಅದು ಒಂದ್ ತಾಸ ಆಗಿರ್ಬೋದು, ಒಂದೂವರೆ ತಾಸ ಆಗಿರ್ಬೋದು, ಅಲ್ಲ- ಅವ್ರು ಅಲ್ಲೇ ನಿಂತ್ಕೊಂಡೇ ವೇಟ್ ಮಾಡ್ಬೇಕು ಬಸ್ಗಳನ್ನ. ಅಲ್ಲಿ ಯಾವ್ದಾದ್ರು ನೋಡಿ ಸರ್, ಈಗ ವೃದ್ಧರು ಇರ್ತಾರೆ, ಮಕ್ಳಿರ್ತಾರೆ, ಅಥವಾ ಬೇರೆ ಊರ್ಲಿಂದ ದೂರ ದೂರ ಊರ್ಲಿಂದ ಬಂದಿರ್ತಾರೆ, ದೂರ ಊರ್ಲಿಂದ ಬಂದಿರ್ತಾರೆ. ಅಂತವ್ರಿಗೂ ಕೂಡ ಒಂದು ರೀಸಸ್ಗೆ ಹೋಗ್ಬೇಕು, ರೀಸಸ್ ಪಾಸ್ ಮಾಡಬೇಕು. ಒಂದ್ ಚಿಕ್ಕ ಮಗು ಯಾವ್ದೋ ರೀಸಸ್ ಪಾಸ್ ಮಾಡ್ಬೇಕು ಅಂದ್ರೆ ಅಲ್ಲಿ ಅನುಕೂಲ ಇಲ್ಲ. ಒಬ್ಬ ವೃದ್ಧರು ಒಂದು ರೀಸಸ್ ಪಾಸ್ ಮಾಡ್ಬೇಕಂದ್ರೆ ಅದಕ್ಕೂ ಶೌಚಾಲಯದ ವ್ಯವಸ್ಥೆ ಇಲ್ಲ. ಅಥವಾ ಯಾವ ಬಸ್ ಯಾವ ವೇಳೆಗೆ ಬರುತ್ತೆ ಅಂತ ಕೇಳೋದಕ್ಕೆ ಕೂಡ ಒಬ್ಬ K S R T C ಅಧಿಕಾರಿಗಳು ಒಂದು ಬೆಂಚ್ ಆಯ್ತು, ಒ- ಒಂದು ಇಬ್ರು ಒಂದು ಇಬ್ರು ಯಾರು ಒಬ್ಬ ಆ, ಒಂದು ಟೇಬಲ್ ಹಾಕೊಂಡು ಕೂತ್ಕೋಬಹುದಾಗಿತ್ತು. ಅಂತ ವ್ಯವಸ್ಥೆ ಕೂಡ ಇಲ್ಲ. ನಾವು ದೂರವಾಣಿ ಸಂಪರ್ಕದಲ್ಲಿ ಮಾತಾಡಿದ್ವಿ, ನಮ್ಮ ಕೆ ಆರ್ ಎಸ್ ಪಕ್ಷದ ಸದಸ್ಯರೊಂದಿಗೆ ನಾನು ಮಾತಾಡಿದೆ.
ಅಲ್ಲ ಸರ್, ಏನಂತಂದ್ರೆ ಈ ರೀತಿ ಅವ್ಯವಸ್ಥೆ ಅಂದ್ರೆ ಒಂದು ತಿಂಗಳಿಂದ ನಡೆದಿದೆ ಅಂದ್ಮೇಲೆ ಇದಕ್ಕೆಲ್ಲ ಏನ್ ಸರ್ ಜನಪ್ರತಿನಿಧಿಗಳು ಕಾರಣಕರ್ತರು ಯಾರು ಸರ್ ಇದೆಲ್ಲ?
ಸರ್, ಕಾರಣಕರ್ತರು ಮೇನ್ ಆಗಿ ಅಧಿಕಾರಿಗಳೇ ಕಾರಣಕರ್ತರು ಸರ್.
ಹ್ಮ್.
ಯಾಕಪ್ಪ ಅಂತಂದ್ರೆ ಅಧಿಕಾರಿಗಳು ಏನ್ ಹೇಳ್ತಾರೆ, ಆ, ನಾವ್ ಯಾವುದೇ ಒಂದು ಪ್ರಶ್ನೆ ಕೇಳಿದ್ರೆ ಸಮ್ಮ ಸ- ಅದು ಸಂಬಂಧಕ್ಕೆ ಬರ್ಲಾರ್ದಂತ ಉತ್ತರಗಳು ಕೊಡ್ತಾರೆ ಸರ್. ನಾವು ಫೋನ್ ಮಾಡಿ, ಸರ್, ಸಾರ್ವಜನಿಕರಿಗೆ ಈ ತರ ತೊಂದರೆ ಆಗಿದೆ ಅಂತ ಹೇಳಿದ್ರೆ, ನೀವು ಸಿ ಪಿ ಐ ಫೋನ್ ಮಾಡ್ರಿ ಅಂತ K S R T C ಹೇಳ್ತಾರೆ ಸರ್. ಕಾಮಗಾರಿ ನಡೀತಾ ಇದೆ ಅಂತ ಅವರೇ ಹೇಳಿದ್ರು. ಕಾಮಗಾರಿ ನಡೀತಾ ಇದೆ ಸರ್, ನೀವು ಕಾಮಗಾರಿ ನಡೀತಾ ಇರೋ ಅಧಿಕಾರಿಗಳಿಗೆ ಮಾತಾಡಿ ಅಂದ್ರೆ, ಇಲ್ಲ ಸರ್, ನಾವು ಕಾಮಗಾರಿ ಮಾಡ್ತಾ ಇರೋ ಅಧಿಕಾರಿಗಳಿಗೆ ನಾವ್ ಹೆಂಗ್ ಮಾತಾಡಕ್ ಬರುತ್ತೆ, ನೀವು ಬೇಕಾದ್ರೆ ಸಿ ಪಿ ಅವ್ರಿಗೆ ಫೋನ್ ಮಾಡಿ ಅಂತ. ಅಂದ್ರೆ ಬೇಜವಾಬ್ದಾರಿ ಉತ್ತರಗಳು sir.
ಯಾರು?
K S R T C ಅವರು ಬೇಜವಾಬ್ದಾರಿ ಉತ್ತರಗಳು ಕೊಡ್ತಾರೆ ಸರ್.
ಮತ್ತೆ ಹಿಂಗಾದ್ರೆ ಏನಾದ್ರು ಅನಾಹುತ ಸತ್ರ ಯಾರು ಜವಾಬ್?
ಸರ್ ಏನಾದ್ರೂ ಅನಾಹುತ ಆಗಿ ಯಾರ ಜೀವ ಹಾನಿ ಆಯ್ತಂದ್ರೆ K S R T C ಅವರೇ ನೇರ ಹೊಣೆ ಸರ್, ಅವರೇ ಕಾರಣ ಸರ್.
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ಜನರ ಪರಿಸ್ಥಿತಿ? ಜನ
ಸರ್ ಜನರ ಪರಿಸ್ಥಿತಿ ಅದೇ ಸರ್. ನಾವು ದೂರವಾಣಿ ಸಂಪರ್ಕದಲ್ಲಿ ಮಾತಾಡ್ತಿದ್ರು, ಅವ್ರು ನಿನ್ನೆ ಕೂಡ ಮಾತಾಡಿದೀವಿ, ಇವತ್ತು ಕೂಡ ಮಾತಾಡಿದೀವಿ ಸರ್. ಅವ್ರು ಯಾವುದೇ ಒಂದು ಇವಾಗ ಈಗಲೂ ಕೂಡ ಒಂದು ವ್ಯವಸ್ಥೆ ಮಾಡಿಲ್ಲ ಸರ್. ಸಾರ್ವಜನಿಕರಿಗೆ ಕುಡಿಯೋಕೆ ನೀರಿಲ್ಲ ಸರ್.
ಮತ್ತೆ ಹಿಂಗಾದ್ರೆ
ಸಾರ್ವಜನಿಕರಿಗೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಕೂಡ ಇಲ್ಲ ಅಲ್ಲಿ. ಎಷ್ಟೋ ಜನ ನೋಡಿ, ಎಷ್ಟೋ ಜನ ಆಫೀಸ್ಗೆ ಹೋಗೋರು ಇರ್ತಾರೆ ಸರ್, ಡ್ಯೂಟಿಗೆ ಹೋಗೋರು ಇರ್ತಾರೆ, ವೃದ್ಧರು ಮಕ್ಕಳು ನೋಡಿ ಇವತ್ತು ನಲವತ್ತೈವತ್ತು ವರ್ಷದವ್ರಿಗೆ ಬಿ ಪಿ ಶುಗರು ಎಲ್ಲ ಬಂದಿದೆ ಸರ್. ಅಂತವ್ರಿಗೆ ಅಲ್ಲಿ ಏನಾದ್ರು ನೀರ್ ಕುಡಿಬೇಕಂದ್ರೆ ನೀರ್ ನೀರಿಲ್ಲ ಸರ್ ಕುಡಿಯೋದಕ್ಕೆ.
ಅಂದ್ರೆ ಇದು
ಆ ಬಿಸಿಲಲ್ಲೇ ನಿಂತಿದ್ದಾರೆ ಸರ್ ಅವರೆಲ್ಲ.
ಕಾಮಗಾರಿ ಕಾರಣ ಹೇಳಿ ಹೇಳಿ ಈ ತರ ಮಾಡ್ತಾ ಇದಾರೆ.
ಹಾ ಸರ್, ಯಾವುದೋ ಒಂದು ಕಾಮಗಾರಿ ವಿಷಯನ ಹೇಳ್ಬಿಟ್ಟು ಸಾರ್ವಜನಿಕ ಸುಖ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಅಧಿಕಾರಿಗಳು.
ನಮಸ್ಕಾರ, ನನ್ನ ಹೆಸರು ಪಂಪಪತಿ ಹಡಪದ ಅಂತೇಳಿ. ಇವತ್ತೇನು ಮಾನ್ವಿ ನಗರದಲ್ಲಿ ಬಸವವೃತ್ತದಿಂದ ಪುರಸಭೆಯವರೆಗೆ ಏನು ಇವತ್ತು ಸಿಸಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ಹೆಸರಿನಲ್ಲಿ ಇವತ್ತು ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆಗಳನ್ನ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟ ಸಾರಿಗೆ ಇಲಾಖೆ ಆಗಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಪಿ ಡಬ್ಲ್ಯೂ ಇಲಾಖೆ ಆಗಿರ್ಬೋದು, ಸಾರ್ವಜನಿಕರಿಗೆ ಕಿರುಕುಳ ನೀಡ್ತಾ ಇದೆ, ಮಾನಸಿಕ ಕಿರುಕುಳ. ಯಾಕಂತಂದ್ರೆ ಇವತ್ತ ಸಾರ್ವಜನಿಕರಿಗೆ ಕನಿಷ್ಠ ಮೂಲ ಸೌಲಭ್ಯ ಒಂದು ಕಾಮಗಾರಿ ತಗೋಬೇಕಾದ್ರೆ ಆ ಏರಿಯಾದಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಬೇಕಾಗಿರ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಆಗಿರ್ತದೆ. ಆದ್ರೆ ಈವರೆಗೂ ಕೂಡ ಕಾಮಗಾರಿ ಒಂದು ತಿಂಗಳಾಯ್ತು ನಡೀತಾ ಬಂದಿದೆ, ಈವರೆಗೂ ಕೂಡ ಅಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಆಗಿರ್ಬೋದು ಅಥವಾ ತಾತ್ಕಾಲಿಕ ಬಸ್ ನಿಲ್ದಾಣ ಆಗಿರ್ಬೋದು ಅಥವಾ ಶುದ್ಧ ಕುಡಿ ನೀರಿನ ಘಟ ಒಂದು ಬಿಂದಿಗೆ ವ್ಯವಸ್ಥೆ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಲಿಕ್ಕಾಗಿ ಇಲ್ಲಿ ಈ ಟೈಮಲ್ಲಿ ಇಂಥ ಬಸ್ ಬಸ್ ಬರುತ್ತೆ ಹೋಗುತ್ತೆ ಅನ್ನೋ ಮಾಹಿತಿ ಕೊಡುವಾಗ ಅಥವಾ ಟ್ರಾಫಿಕ್ ನಿಯಂತ್ರಣ ಮಾಡಕ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತವರೆಗೂ ಆ ಮುಖ್ಯ ರಸ್ತೆಯಲ್ಲಿ ಯಾರು ಇಲ್ಲದೆ ಎರಡೂ ಕಡೆನೂ ಜನ ಓಡಾಡ್ತಾ ಇದ್ದಾರೆ ರಸ್ತೆಯಲ್ಲಿ. ಆ ಕಡೆ ಸಿನ್ನೂರು ಬಸ್ ಬರುತ್ತೆ, ಈ ಕಡೆ ರಾಯಚೂರು ಬಸ್ ಬರುತ್ತೆ ಅಂತೇಳಿ ಅದೇ ಒಂದೇ ಸರ್ಕಲ್ ಅಲ್ಲೇ ಓಡಾಡ್ತಾ ಇದ್ದಾರೆ. ಒಂದ್ ವೇಳೆ ಸಾರ್ವಜನಿಕರಿಗೆ ಏನಾದ್ರೂ ಅಪಘಾತ ಆಯ್ತು ಅಥವಾ ಪ್ರಾಣಹಾನಿ ಆಯ್ತಪ್ಪ ಅಂದ್ರೆ ಸಂಬಂಧಪಟ್ಟ ಇಲಾಖೆಗಳು ತಗಂತಾವ ಅಥವಾ ಈ ಭಾಗದ ಜನಪ್ರತಿನಿಧಿಗಳು ತಗಂತಾರ? ಯಾಕೆ ಇವರು ಸಮಾ ಜನರ ಬಗ್ಗೆ ಇಷ್ಟೊಂದು ನಿಷ್ಕಾಳಜಿ ವಹಿಸಕತ್ತಾರ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು? ನಾವ್ ಹೇಳ್ತೀವಿ ಇವತ್ತು ನಾಳೆ ಏನಾದ್ರು ಸರ್ ಈ ಭಾಗದ ಸಚಿವರು ಶಾಸಕರು ಸರ್ ನೇರವಾಗಿ ಅವರೇ ತಗೊಂತಾರೆ.
ಯಾರು ಸರ್ ಜನಪ್ರತಿನಿಧಿಗಳು ಅಂದ್ರೆ? ಹ್ಮ್
ನಾಳೆ ಏನಾದ್ರು ಅನಾಹುತ ಆಯ್ತಪ್ಪ ಅಂತಂದ್ರೆ ಅಧಿಕಾರಿಗಳು ಜನಪ್ರತಿನಿಧಿಗಳು ನೇರ ಹೊಣೆಗಾರರು, ಶಾಸಕರು ಹಂಪಯ್ಯ ನಾಯ್ಕ ಸರ್.
ಯಾರು ಸರ್ ಶಾಸಕರು? ಹ್ಮ್ ಮತ್ತೆ ಮತ್ತೆ ಹೆಂಗ್ ಸರ್ ಹಿಂಗಾದ್ರೆ ಹೆಂಗ? ಯಾ ಅನಾಹುತ ಅಂದ್ರೆ ಯಾರು ಜವಾಬ್ದಾರಿ?
ನಾವು ಅದನ್ನೇ ಕೇಳ್ತಾ ಇದೀವಿ. ಈಗ ಆಲ್ರೆಡಿ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಕೊಟ್ಟಿದೀವಿ ಮತ್ತೆ ಮಾತಾಡ್ತಾ ಇದೀವಿ. ನಾವು ಅವ್ರು ಹೇಳಿದಾರೆ ಇವ್ರು ಹೇಳಿದಾರೆ ಅಂತೇಳಿ ಸರ್ಕಾರದ ಆದೇಶ ಆಗಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳ ಆದೇಶ ಇಲ್ಲ, ಯಾವ್ದು ಇಲ್ದಾನೆ ನೀವು ರಾಜ್ಯ ಹೆದ್ದಾರಿಲಿ ಬಸ್ಗಳನ್ನ ಹೆಂಗ್ ನಿಂದ್ರಿಸ್ತೀರಿ ನೀವು?
ಹ್ಮ್.
ಒಂದು ತಾತ್ಕಾಲಿಕ ಬಸ್ ನಿರ್ಮಾಣ ಮಾಡಿಲ್ಲ ನೀವು ಅಂದ್ಮೇಲೆ ಹೆಂಗ್ ನಿಂದ್ರಿಸ್ತೀರಿ ನೀವು? ಅಲ್ಲಿ ಯಾರ ಆದೇಶ ಇದೆ ನಿಮ್ಗ? ಏನ್ ಸಾರಿಗೆ ಇಲಾಖೆಯಿಂದ ಆದೇಶ ಆಗಿದೆಯಾ ಅಥವಾ ಜಿಲ್ಲಾಧಿಕಾರಿಗಳ ಆದೇಶ ಮಾಡ್ಯಾರ? ಹೌದು, ಇಲ್ಲಿ ನಾವು ಒಂದು ರಸ್ತೆ ಕಾಮಗಾರಿ ನಡೆಯಕತ್ತದ, ಸಾರ್ವಜನಿಕ ತೊಂದರೆ ಆಗ್ತದ, ಹಂಗಾಗಿ ನೀವು ಇಲ್ಲಿ ಮೇ ರಾಜ್ಯ ಹೆದ್ದಾರಿ ನಿಂದ್ರಿಸಂತ ಏನಾದ್ರು ಯಾರನ್ನ ಆದೇಶ ಮಾಡಿದಾರ? ಏನಿಲ್ಲ, ತಮ್ಮ ಮನಸ್ಸು ಇಚ್ಛೆ ಬಂದಂಗ ತಮ್ಗೆ ಹೆಂಗ ಅನುಕೂಲ ಹಂಗ್ ಮಾಡ್ಯಾರ. ನಾಳೆ ಏನಾಯ್ತಪ್ಪ ಅಂತಂದ್ರೆ ಯಾರು ತಗಂತಾರ ನಮ್ಮ ಪ್ರಶ್ನೆ.